ನಮಸ್ಕಾರ, ನಾನು ಶಶಿಧರ ಹಾಲಾಡಿ. ಎಚ್ಚೆಸ್ಕೆ ಅವರ ಕಾವ್ಯಾಭಿಯಾನದ ಅಂಗವಾಗಿ ಎಚ್ಚೆಸ್ಕೆ ಅವರು ಬರೆದ ತಿಂಗಳೂರಿನ ತೇರು ಎಂಬ ಕವನ ಸಂಕಲನದಿಂದ ಎರಡು ನೋಟ ಎಂಬ ಕವನವನ್ನು ಈಗ ಪ್ರಸ್ತುತಪಡಿಸಲಿದ್ದೇನೆ. ಎರಡು ನೋಟ. ಆಗಸದ ನೀಲಿಮೆಯ ಕೊಡೆಯ ತಳಗಡೆಯಲ್ಲಿ ಕಂದು ಮೋಡಗಳ ಹರಕು ತೇಪೆ, ಕೆಳಗೆ ಭೂಮಿಯ ಚಾಪೆ. ಸಂಜೆಗಣ್ಣಿನ ಸೂರ್ಯ ಮುಳುಗಡೆಗೆ ಸಜ್ಜಾಗಿ, ಸಂಜೆಗಣ್ಣಿನ ಸೂರ್ಯ ಮುಳುಗಡೆಗೆ ಸಜ್ಜಾಗಿ ತೊಟ್ಟುಕೊಂಡಿದ್ದಾನೆ ಈಜಿನುಡಿಗೆ. ಕೊಳದ ಆಳಕ್ಕೆ ತೋಳು ಚಾಚಿವೆ ಕಿರಣ, ಕೊಳದ ಆಳಕ್ಕೆ ತೋಳು ಚಾಚಿವೆ ಕಿರಣ, ಎತ್ತಿ ಚೆಲ್ಲಿವೆ ನೂರು ನೀರಿನ ಹನಿ. ಬೆಳಕಿನೆದುರಿಗೆ ಒಡೆದು ಏಳೇಳು ಬಣ್ಣಗಳ, ಬೆಳಕಿನೆದುರಿಗೆ ಒಡೆದು ಏಳೇಳು ಬಣ್ಣಗಳ ನೇದುಕೊಂಡಿವೆ ಹೊಳೆವ ನಿಡುಗೊಂಚಲು. ನೆಲದಿಂದ ಭುಗಿಲೆದ್ದು ಆಕಾಶದೆತ್ತರಕ್ಕೆ, ನೆಲದಿಂದ ಭುಗಿಲೆದ್ದು ಆಕಾಶದೆತ್ತರಕ್ಕೆ ನೆಗೆಯುತ್ತಲಿದೆ ಜ್ವಾಲೆ ಖಾಂಡವ ವನ. ಎದುರಿಗೆ ಈ ತುದಿಗೆ ನೆಲದ ಮೇಲೆಯೇ ನೀಳ ಮಲಗಿರುವ ಕಪ್ಪನೆಯ ಮುಗಿಲ ರಾಶಿ, ಮಲಗಿರುವ ಕಪ್ಪನೆಯ ಮುಗಿಲ ರಾಶಿ. ಗಿರಿಪಂಕ್ತಿ ಹಿಮವಂತ ಕಿಲಿಮಂಜಾರೋ, ಎವರೆಸ್ಟು ಗಿರಿಶಿಖರ ಹಿಮಗೋಪುರ. ಗಿರಿಪಂಕ್ತಿ ಹಿಮವಂತ ಕಿಲಿಮಂಜಾರೋ, ಎವರೆಸ್ಟು ಗಿರಿಶಿಖರ ಹಿಮಗೋಪುರ. ಸೈಂಧವನ ದಾಂಡಿಗನ ಅಗಲ ಹೆಗಲಿನ ಮೇಲೆ ನೀರ್ಗಲ್ಲ ತಲೆಬುರುಡೆ, ಸೈಂಧವನ ದಾಂಡಿಗನ ಅಗಲ ಹೆಗಲಿನ ಮೇಲೆ ನೀರ್ಗಲ್ಲ ತಲೆಬುರುಡೆ. ಪ್ರಾಣವಾಯುವೆ ವಿರಳ ನಿರ್ವಿಣ್ಣ ನೀರವ ಕೊರೆವ ಶೀತ, ಮೈಯೆಲ್ಲ ಉರಿಯೂತ ಹಿಮದ ವ್ರಣ. ಹೆಗಲಿನ ಅಡಿಯ ದೇಹ ಪಟ್ಟೆ ಪಟ್ಟೆಯ ಪಚ್ಚೆ ಪೀತಾಂಬರ ಪುಷ್ಪರಾಜಿ, ಹೆಗಲಿನ ಅಡಿಯ ದೇಹ ಪಟ್ಟೆ ಪಟ್ಟೆಯ ಪಚ್ಚೆ ಪೀತಾಂಬರ ಪುಷ್ಪರಾಜಿ. ನಿತ್ಯ ಹರಿತ ಉದುರುವೆಲೆ ಸೂಜಿ ಮೊನೆ ದಾರು ಕುರುಚಲು ಪೈನ್ ಸಾಲ ಪಾಚಿ ಬರಡು ಮೆಟ್ಟಿಲೋ ಮೆಟ್ಟಿಲು. ನಿತ್ಯ ಹರಿತ ಉದುರುವೆಲೆ ಸೂಜಿಮೊನೆ ದಾರು ಕುರುಚಲು ಪೈನ್ ಸಾಲ ಪಾಚಿ ಬರಡು ಮೆಟ್ಟಿಲೋ ಮೆಟ್ಟಿಲು. ಕಂಡು ಕಾಣದ ನೀಲ ದೇಹಧಾರಿ ಯತಿ, ಕಂಡೂ ಕಾಣದ ನೀಳ ದೇಹಧಾರಿ ಯತಿ. ಅತ್ತ ಪಶ್ಚಿಮದಂಚು ಪ್ರಳಯ ಕಾಲದ ಬೆಂಕಿ, ಅತ್ತ ಪಶ್ಚಿಮದಂಚು ಪ್ರಳಯ ಕಾಲದ ಬೆಂಕಿ ಬಡಬಾಗ್ನಿ ಕುಡಿಕೆ ಬಾಣ. ಇತ್ತ ಇತ್ತ ಪೂರ್ವದ ಎಲ್ಲೆ ದೈತ್ಯ ಪರ್ವತ ಶ್ರೇಣಿ ಹಿಮದ ಶಿಖರ, ಇತ್ತ ಪೂರ್ವದ ಎಲ್ಲೆ ದೈತ್ಯ ಪರ್ವತ ಶ್ರೇಣಿ ಹಿಮದ ಶಿಖರ. ನೆಲದಿಂದ ದಿವ ಕೆಗರಿದ ಮೇಘ ಮೈನಾಕ, ನೆಲದಿಂದ ದಿವ.